ಫ್ರೀ ಬಸ್ ಬೇಡ ಎಂದ ತಿಪ್ಪಣ್ಣ ಜಾನೇಕಲ್. ವೃದ್ಧರಿಗೆ ಅವಕಾಶ ಮಾತ್ರ ಇರಲಿ, ವೃದ್ಧರಿಗೆ ವೃದ್ಧಾಪ್ಯ ವೇತನ 5,000 ಹೆಚ್ಚಿಸುವಂತೆ ತಿಪ್ಪಣ್ಣ ಒತ್ತಾಯ. ಮುಂದಿನ ಬಾರಿ ಕಾಂಗ್ರೆಸ್ ಸರ್ಕಾರ ಬರಲ್ಲ ಎಂದ ತಿಪ್ಪಣ್ಣ ಜಾನೇಕಲ್. ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟ ತಿಪ್ಪಣ್ಣ ಜಾನೇಕಲ್. ಫ್ರೀ ಬಸ್ನಿಂದ ಸಂಸಾರ ಹಾಳು ಎಂದ ತಿಪ್ಪಣ್ಣ ಜಾನೇಕಲ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಫ್ರೀ ಬಸ್ ತೆಗೆದುಹಾಕಿ ವೃದ್ಧರಿಗೆ 5,000 ಮಾಸಿಕ ಪಿಂಚಣಿ ನೀಡುವ ಕೆಲಸ ಮಾಡಲಿ, ಇದರಿಂದ ಬಡವರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ತಿಪ್ಪಣ್ಣ ಜಾನೇಕಲ್ ಗುಡುಗಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಮಾಧ್ಯಮಕ್ಕೆ ಹೇಳಿಕೆ ನೀಡಿ, ಫ್ರೀ ಬಸ್ ಯಾವ ಕಾರಣಕ್ಕಾಗಿ ಮಾಡಲಾಗಿದೆ, ಇದರ ಬದಲು ವೃದ್ಧರಿಗೆ ಫ್ರೀ ಬಸ್ ನೀಡಿದರೆ ಅನುಕೂಲವಾಗಲಿದೆ, ಅದು ಬಿಟ್ಟು ಮಹಿಳೆಯರಿಗೆ ಫ್ರೀ ಎಂದರೆ ಇದರಿಂದ ಸಂಸಾರ ಹಾಳಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾನು ತಿಪ್ಪಣ್ಣ ಜಾನೇಕಲ್ ಅಂತ ರೀ, DSS Bhimabana taluk ಅಧ್ಯಕ್ಷರು. ಸರ್, ಇದು ಬಸ್ಸಿಂದು ಸಿದ್ದರಾಮಯ್ಯ ಸಾಹೇಬ್ರು ಬಸ್ಸಿಂದ ಮಾಡ್ಯಾರಲ್ಲ ಫ್ರೀ, ಇದು 100ಕ್ಕೆ 100 ತಪ್ಪು. ಬಸ್ ಚಾರ್ಜ್ ಫ್ರೀ ಮಾಡಿದೆ ಅಂದ್ರೆ ಹೆಂಡ್ರು ಬದುಕ್ತಾರ, ಮಕ್ಕಳು ಬದುಕ್ತಾರ. ಮಕ್ಕಳಿಗೆ ಏನು 10 ರೂಪಾಯಿ ರೊಕ್ಕ ಕೊಡೋಕ್ಕಾಗ್ತದ? ಏನೋ ಇಲ್ಲಾಂದ್ರೆ ಖರ್ಚಿಗೆ ಏನು ಮಾಲ್ ತಗೊಂಡೋಗಿ ತಿನ್ನಕ್ಕಾಗ್ತದ? ಹೆಣ್ಮಕ್ಳು ಬರೀ ಬಸ್ ಚಾರ್ಜ್ ಫ್ರೀ ಆಗ್ಯದಂದು ಎಲ್ಲಿಗೆ ಬೇಕಲ್ಲಿಗೆ ಅಡ್ಡಾಡ್ದಿನ ಮೂರು ಮೂರು ದಿನ ಹೋಗಿ ಗಂಡ ಹೆಂಡ್ರ ಜಗಳ ಹಾಕಿಸಿ ಎಷ್ಟೋ ಮಂದಿ ತಾಳಿ ಸಂಸಾರ ಹರಿದೋಗ್ಯಾವ. ಅದು ಬಸ್ ಚಾರ್ಜ್ ಯಾಕೆ ಫ್ರೀ ಮಾಡ್ಬೇಕು? ಸಣ್ಣವ್ರಿಗೆ ಯಾರು, ದೊಡ್ಡವ್ರಿಗೆ ಯಾರು, ಯಾಕೆ ಮಾಡ್ಬೇಕು ಅದು? ಇವ್ರಿಗೆ ಬುದ್ಧಿಲ್ಲ ಹಂಗೆ ಮಾಡ್ಬೇಕು ಮಾಡಬಾರ್ದು ಅನ್ನೋದು. ರೊಕ್ಕ ಇಲ್ಲ, ರೊಕ್ಕ ಬಂದಿಲ್ಲ, ಆ ತಿಪ್ಪಲು ಬಿಡ್ತೀವಿ, ಈ ತಿಪ್ಪಲು ಬಿಡ್ತೀವಿ, ಆ ಕಾರ್ಡ್ ತೆಗೆಯೋದು, ಈ ಕಾರ್ಡ್ ತೆಗೆಯೋದು, ಆ ಬಸ್ಸು ಗೃಹಲಕ್ಷ್ಮಿ ಮಾಡೋದು, ಮತ್ತು ಶಕ್ತಿ ಕಾರ್ಡ್ ಮಾಡೋದು, ಇವೆಲ್ಲ ಕಾರ್ಡ್ಗಳು ಯಾಕೆ ಮಾಡ್ಬೇಕು? ಇವೆಲ್ಲ ಯಾಕೆ ಮಾಡ್ಬೇಕು? ಯಾಕೆ ತಡ್ಕೋಬೇಕು? ಯಾರ ಪಾಡಿಗೆ ಅವ್ರು ರೊಕ್ಕ ಕೊಡ್ತಾರೆ, ಯಾರ ಪಾಡಿಗೆ ಅವ್ರು ತಿರ್ಗಾಡ್ತಾರೆ. ಒಬ್ಬೊಬ್ಬರು ರೊಕ್ಕ ಕೊಟ್ಟು ತಿರ್ಗಾಡಿದ್ರೆ ಏನು ಅವ್ರಿಗೆ ಕೆಟ್ಟ ಮೇಲೆ ಬರ್ತದೆ? ಅವ್ರು ದುಡಿತಾರೆ, ಅವ್ರು ತಿರ್ಗಾಡ್ತಾರೆ. ಇದನ್ನ ಸರ್ಕಾರ ಬರ್ಬೇಕಂತ ನಾವು ಈ ಥರ ಮಾಡಿದ್ರೆ ನಮ್ಮದೇ ಸರ್ಕಾರ ಬರ್ತದೆ, ಕಾಂಗ್ರೆಸ್ ಸರ್ಕಾರ. ಏನಿತ್ತ ಮಾಡೋದಲ್ಲ ಭ್ರಮಣ ಅದು. ಹಿಂಗೆಲ್ಲ ಏನು ಬರಂಗಿಲ್ಲ ಸರ್ಕಾರ. ಒಂದು ಸ್ವಲ್ಪ ಕಾಂಗ್ರೆಸ್ ಬರ್ತಾ, ಒಂದು ಸ್ವಲ್ಪ BJP ಬರ್ತಾ, ಒಂದು ಸ್ವಲ್ಪ JDS ಬರ್ತಾ. ಆತ ಎಷ್ಟು ಬಾಯಾಗ ತಗೋ ದಿವಸ ದಿವಸ ಅನ್ನ ತಕ್ಕರೆ ತುಪ್ಪ ಮಾಡಿ ಬಾಯಾಗಿಟ್ರು ಬರಲ್ಲ. ಬರದಿದ್ರು ಬರ್ತದ, ಹೋಗೋದಿದ್ರು ಹೋಗ್ತದ. ಈ ಥರ ಬಸ್ ಪಾಸ್ ಮಾಡಿದ್ದು ಇವಾಗ ಈ ಇಮ್ಮಿಡಿಯೇಟ್ಲಿ ಇದನ್ನ ತೆಗೆದು ಯಾರೇ ಇರಲಿ, ಗುಣಮಕ್ಳು ಇರಲಿ, ಹೆಣ್ಮಕ್ಳು ಇರಲಿ, 60 ವರ್ಷದವ್ರಿಗೆ ಮಾಡಬೇಕು, ಸರ್ಕಾರನ ಉಳಿಸ್ಬೇಕು. 60 ವರ್ಷದವ್ರಿಗೆ ಮಾಡಲಿ, ನಿನ್ನ ರೊಕ್ಕ ಮಾಡಲಿ. 60 ವರ್ಷದವ್ರಿಗೆ 5,000 ರೂಪಾಯಿ ಮಾಡಲಿ ತಿಂಗಳಿಗೆ, 5,000 ರೂಪಾಯಿ ರೊಕ್ಕನೂ ಮಾಡಲಿ, ಬಸ್ ಚಾರ್ಜ್ ಫ್ರೀನೂ ಮಾಡಲಿ ಅವ್ರಿಗೆ. ಯಾಕಂತ ಕೇಳಿ ಮಕ್ಕಳು ಸೇರೋದಲ್ಲ, ಆಮೇಲೆ ಎಲ್ಲಾರು ಮಗಳು ಕೊಟ್ಟಿರ್ತಾರ, ದೂರೂರಿಗೆ ಹೋಗಿ ಮಾತಾಡಿಸಿ ಬರೋದಿರ್ತದ. ಆಮೇಲೆ ತನ್ನ ಮಕ್ಕಳು ಸೇರ್ಲಿಕ್ರ ಮಗನ ತಲೆ ಹಳೆಯನ್ ತಲೆ ಹೋಗಿರ್ತಾರ, ಮಗಳು ತಲೆ ಹೋಗಿರ್ತಾರ. ಅವ್ರು ತಿಪ್ಪಲಿದ್ದಂಗೆ ಅವ್ರು ಹೋಗಿ ಬದುಕ್ತಾರ. ಪುಣ್ಯಾತ್ಮ ಮಾಡ್ಯಾನಪ್ಪ, ಹಿಂಗ 60 ವರ್ಷ ಆಗ್ಯದ, ನಮ್ಮ ಕೈಕಾಲು ಮೆತ್ತಗಾಗಿ ಅವ್ರು ಸೇರೋಲ್ಲ ಅಂತನ ಅವ್ರು ಮಾಡಿದ್ರೆ ಸಿದ್ದರಾಮಯ್ಯ ನೆನೆಸ್ತಾರ. ಇದು ಸಣ್ಣ ಹುಡ್ರಿಗೆ ಯಾರೋ, ದೊಡ್ಡ ಹುಡ್ರಿಗೆ ಯಾರೋ, ಸಾಲಿ ಹುಡ್ರು ಯಾರೋ, ಮುದಿಯೋರು ಯಾರೋ, ಹಂಗಾಮದಕ್ಕೆ ಯಾರೋ, ಇಂತಿಂತವ್ರಿಗೆ ಮಾಡಿದ್ರ ಆಫೀಸರಿಗೆ ನೌಕರಿ ಪಗಾರ ಜಾಸ್ತಿ ಮಾಡ್ಬೇಕಂತ ಹೇಳ್ತಾನ. ಒಬ್ಬೊಬ್ಬ ಆಫೀಸರ್ ಕೊಳ್ಳಗ ಒಂದೊಂದು ಗೆಜ್ಜೆ ಸರ ಇದ್ದಂಗೆ ಇದಾವೆ ಬಂಗಾರ ಸರ, ಕೈಗೆ ಐದು ಬಂಗಾರ ಬಳೆ ಹಾಕ್ಯಂದಾರ ಅವ್ರು. 4 ದಿನ 4 ಆಯ್ತವ್ರು ತೆಗೆದ್ರೆ 26 ದಿನ ದುಡಿತಾರ. 26 ದಿನಕ್ಕೆ 70,000 70,000 ಪಗಾರ ಅದ. ಇಲ್ಲಿ ಒಂದು ವರ್ಷ ಗೊಬ್ಬರ ಎಣ್ಣೆ ಹಾಕಿ ಬೆಳೆದ್ರೆ ರೈತರಿಗೆ 20,000 ಉಳಿಯೋದು ಗತಿಲ್ಲ. 10-10 ಎಕರೆ ಹೊಲ ಮಾಡಿದ್ರ. ಮತ್ತೆ ನೌಕರಿದಾರಿಗೆ ಪಗಾರ ಹೆಚ್ಚಿಗೆ ಅಂತ. ಈ ಥರ ರೊಕ್ಕ ಹೆಚ್ಚಿಗಿದ್ರೆ ಸರ್ಕಾರದಾಗ ಇರಲ್ಲ ರೀ, ಸಾಲ ಮಾಡ್ಲಾರ್ದಾಗ. ಇಂತಿಂಥವು ಯಾಕೆ ದಿನ ಒಂದು ಗೇನ್ಸ್ಕೊಂತಾರೆ ಅವ್ರು? ಒಳ್ಳೇದು ಮಾಡ್ಬೇಕು ಯಾವ್ದಾರ ಆಲೋಚನೆ ಮಾಡಿ ಕೇಸಿ. ಒಬ್ಬೊಬ್ಬರು ಒಂದೊಂದು ಮಾತು ಹೇಳಿ ದಿನ ಒಂದು ಗೇನ್ಸ್ ಮಾಡಿದ್ರ, ಈಗ ಬಸ್ ಚಾರ್ಜ್ ಫ್ರೀ ಹಾಕಿ ಎಷ್ಟು ಮಂದಿ ಹೆಣ್ಮಕ್ಳು ಬರ್ತಾರೆ, ಗುಣಮಕ್ಳಿಗೆ ನಿಂದ್ರಕ್ಕೆ ಜಾಗ ಇಲ್ಲ. ರೊಕ್ಕ ನಾವು ಕೊಡ್ಬೇಕು, ನಿಂತ್ಕೊಂಡು ಹೋಗ್ಬೇಕು. 60 ವರ್ಷದವ್ರಿಗೆ ಮಾಡಿಬಿಡ್ಲಿ. 60 ವರ್ಷದವ್ರು ಮಂಗಳೂರು ಹೋಗ್ಲಿ, ಮಂಗಳೂರು ಹೋಗ್ಲಿ, ಧರ್ಮಸ್ಥಳ ಹೋಗ್ಲಿ, ಶ್ರೀಶೈಲ ಹೋಗ್ಲಿ, ಎಲ್ಲಿಗನ ತಿರುಗಾಡ್ಲ ಅವ್ರು. 60 ವರ್ಷದವ್ರು ಫ್ರೀ 5,000 ರೂಪಾಯಿ ರೊಕ್ಕ ಮಾಡಲಿ, ಬಸ್ ಫ್ರೀ ಮಾಡಲಿ. 60 ವರ್ಷದವ್ರಿಗೆ ಮಾತ್ರ ಮಾಡಲಿ, ಉಳ್ದವ್ರಿಗೆಲ್ಲರಿಗೂ ತೆಗೆದು ಬಿಡಲಿ ಅಷ್ಟೇ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.